ಮೇಘಾ ಶೆಟ್ಟಿ ಅವರು ಮಾತಾಡ್ತಾರೆ ನಮಸ್ಕಾರ ಎಲ್ರಿಗೂ ಸೋ ಮಚ್ ಎಲ್ಲರೂ ಇಲ್ಲಿಗೆ ಬಂದಿದ್ದಕ್ಕೆ ನನ್ನ ಮೊದಲನೇ ಬಂದು ನಮ್ಮ ವೀಕ್ಷಕರಿಗೆ ಹಾಗೂ ನಮ್ಮ ಅಭಿಮಾನಿಗಳಿಗೆ ನಮ್ಮ ಸೆಲೆಬ್ರಿಟೀಸ್ಗೆ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟ ಪಡ್ತೀನಿ ಯಾಕೆ ಅಂತಂದ್ರೆ ಇವತ್ತು ನಾವು ಸಕ್ಸಸ್ ಮೀಟ್ ಮಾಡ್ತಿದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣನೇ ನೀವೆಲ್ಲರೂ ಕೂಡ ನೀವು ಥಿಯೇಟರ್ ಬಂದು ಸಿನಿಮಾ ನೋಡಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾವು ಇವೊಂದು ಸಕ್ಸಸ್ ಮೀಟ್ ಮಾಡೋದಕ್ಕೆ ಮಾಡದಾಗ್ತದಿಲ್ಲ ಸಿನಿಮಾನ ಎಲ್ಲರೂ ಒಪ್ಕೊಂಡಿದಿರಾ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದೀರಾ ಥ್ಯಾಂಕ್ ಯು ಸೋ ಮಚ್ ನಾವು ಆಡಿಯನ್ಸ್ ಜೊತೆಗೆ ಕೂತ್ಕೊಂಡು ನೋಡುವಾಗ ಅವರ ಎಂಜಾಯ್ ನೋಡಿ ನಾವು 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 ಮಾಡಿದ್ದಕ್ಕೆ ನಮಗೆ ತುಂಬ ತೃಪ್ತಿ ಆಗ್ತಾ ಇತ್ತು ಒಂದೊಳ್ಳೆ ಒಳ್ಳೆ ನಮ್ಮ ವೀಕ್ಷಕರು ಕೊಟ್ಟಿದೇವೆ ಅನ್ನೋ ತೃಪ್ತಿ ನಮ್ಮ ಇಡೀ ಚಿತ್ರ ಇದೆ ಹಾಗೆ ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಥ್ಯಾಂಕ್ ಯು ಸೋ ಮಚ್ ನಮಗೆ ಡೇ ಒನ್ ಇಂದ ಹಿಡಿದು ಇವತ್ತಿನವರೆಗೂ ಕೂಡ ತುಂಬಾ ಕೋಆಪರೇಟಿವ್ ಮಾಡ್ಕೊಂಡು ಬಂದಿದ್ದೀರಾ ನಮ್ಮ ಎಲ್ಲಾ ಕಲಾವಿದರಾಗಿರ್ಬೋದು ನಮ್ಮ ಟೆಕ್ನಿಷಿಯನ್ಸ್ ಮುಖ್ಯವಾಗಿ ನಮ್ಮ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಲೇಬೇಕು ನಮ್ಮ ಕೋ ಡೈರೆಕ್ಟರ್ಸ್ ಆಗಿರ್ಬೋದು ನಮ್ಮ ಎಡಿಸ್ ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗಿರ್ಬೋದು ಆಮೇಲೆ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ ಪ್ರೊಡಕ್ಷನ್ಸ್ ಎಲ್ಲರೂ ಕೂಡ ಕಂಟಿನ್ಯೂಸ್ ಆಗಿ ಒಂದೇ ಶೆಡ್ಯೂಲ್ ಅಲ್ಲಿ ನಾವು ಈ ಒಂದು ಸಿನಿಮಾನ ಮಾಡಿ ಮುಗಿಸಿದಿವಿ ಕಂಪ್ಲೀಟ್ ಸಿನಿಮಾ ನಾವು ಮೈಸೂರಲ್ಲಿ ಮಾಡಿದ್ವಿ ಆಮೇಲೆ ಮಿಕ್ಕಿದ ಒಂದು ಹಾಫ್ ಒಂದು ಫೈವ್ ಪರ್ಸೆಂಟಿನ ನಾವು ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ ಒಂದೇ ಶೆಡ್ಯೂಲ್ ಅಲ್ಲಿ ಎಲ್ರು ಕೂಡ ಒಂದು ಫ್ಯಾಮಿಲಿ ಆಗಿದ್ದು ಆ ಒಂದು ಟ್ವೆಂಟಿ ತ್ರೀ ಜನರೇಷನ್ ಏಟೀಸ್ ವಾತಾವರಣದಲ್ಲಿ ನಾವೆಲ್ಲರೂ ಒಂದು ಫ್ಯಾಮಿಲಿ ಆಗಿ ಎಂಜಾಯ್ ಮಾಡ್ತಾ ಇದ್ದೀವಿ ನಮ್ಮ ಪ್ರೊಡಕ್ಷನ್ಗೆ ನಾನು ಥ್ಯಾಂಕ್ಸ್ ಹೇಳಲೇಬೇಕು ನಮ್ಮ ರವೀಂದ್ರ ಸರ್ಗೆ ತುಂಬಾ ಪ್ಯಾಷನೇಟೆಡ್ ಪ್ರೊಡ್ಯೂಸರು ಸಿನಿಮಾ ಮಾಡಲೇಬೇಕು ಅನ್ನೋ ಒಂದು ಹುಚ್ಚಲ್ಲಿ ಒಂದು ಇಂಡಸ್ಟ್ರಿಗೆ ಬಂದು ನಮಗೆ ಯಾವುದೇ ಒಂದ್ರಲ್ಲೂ ಕೂಡ ಕೊರತೆ ಆಗದೆ ಇವತ್ತಿನಲ್ಲೂ ಕೂಡ ಸಿನಿಮಾನ ತಗೊಂಡ್ ಬಂದು ಸಕ್ಸಸ್ ಮೀಟ್ ವರೆಗೂ ನಿಲ್ಸಿದಾರೆ ಈಗ ದುಬೈ ಅಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಕೂಡ ಎಲ್ಲ ಮಾಡ್ತಾರೆ ಆಕ್ಚುಲಿ ನಮ್ಗೆ ಇದು ಇಲ್ಲೇ ಸರ್ಪ್ರೈಸ್ ಸರ್ ಪೀಟರ್ ಸರ್ ಮಾತಾಡ್ತಿರೋದು ನಿಜವಾಗ್ಲು ನಮಗೂ ಸರ್ಪ್ರೈಸ್ ನಾವ್ ಇಲ್ಲಿ ಬಂದಿದ್ದ ತಕ್ಷಣ ದುಬೈ ಅಲ್ಲಿ ರಿಲೀಸ್ ಆಗ್ತದೆ ಅನ್ನೋದು ಕೇಳಿ ತುಂಬಾ ಖುಷಿ ಆಗ್ತಿದೆ ಹಾಗೆ ನಮ್ಮ ಎಲ್ಲಾ ಕಲಾವಿದರ ಜೊತೆಗೆ ಮಾಡಿದ್ ನನಗ್ ತುಂಬಾ ಖುಷಿ ಅಂದ್ರೆ ನಾನು ಹೊಸಬಳು ಅಂತ ಯಾರು ನನ್ನನ್ನ ಟ್ರೀಟ್ ಮಾಡದೆ. ಅವರಲ್ಲಿ ನನ್ನನ್ನ ಒಬ್ಬಳನ್ನಾಗಿ ಮಾಡಿಸ್ಕೊಂಡು ಮನೆ ಮಗಳ ತರ ಎಲ್ಲರೂ ಕೂಡ ನೋಡ್ಕೊಂಡ್ರು ತುಂಬಾ ಕಂಫರ್ಟಬಲ್ ಆಗಿ ಎಲ್ಲಾ ಆರ್ಟಿಸ್ಟ್ ಗಳು ಇದ್ರು ಕೂಡ ಜೈತೀರ್ಥ ಸರ್ ಗೆ ನಾನ್ ಥ್ಯಾಂಕ್ಸ್ ಹೇಳಲೇಬೇಕು ಯಾಕಂದ್ರೆ ಇವತ್ತು ಈ ಸಲ್ಮಾ ಅನ್ನೋ ಪಾತ್ರ ನಮ್ಮ ವೀಕ್ಷಕರ್ ಹತ್ರ ಆಗಿದೆ ಇವತ್ತು ಎಲ್ಲೇ ಹೋದ್ರು ನನ್ನನ್ನ ಮೊದ್ಲು ಅನು ಅಂತ ಕರಿತಾ ಇದ್ರು ಇವತ್ತು ಎಲ್ಲಾ ಕಡೆ ಸಲ್ಮಾ ಅಂತ ಕರೀತಿದ್ರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಜೈತೀರ್ಥ ಸರ್ ಅವರು ನನಗೆ ಈ ಒಂದು ಅವಕಾಶನ ನನ್ನ ಮೇಲೆ ಭರವಸೆ ಇಟ್ಟು ಕಾನ್ಫಿಡೆಂಟ್ ಇಟ್ಟು ಒಂದು ಅವಕಾಶ ಕೊಟ್ಟಿರ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾನು ಸಲ್ಮಾ ಪಾತ್ರದಲ್ಲಿ ನಾನು ಇರ್ತಿರ್ಲಿಲ್ಲ ಆ ಸಲ್ಮಾ ಪಾತ್ರಕ್ಕೆ ಮಾತ್ ಬರಲ್ಲ ಆ ಹುಡುಗಿ ಮಾತಾಡೋಲ್ಲ ಸಿನಿಮಾದಲ್ಲಿ ಆ ಆ ಒಂದು ಪಾತ್ರ ಮಾಡಬಹುದು ಅನ್ನೋ ಭರವಸೆನ ಜೈತಿರ್ತ ಸರ್ ನಮ್ಮಲ್ಲಿ ತುಂಬಿ ಆ ಒಂದು ನೈನ್ಟೀನ್ ಏಯ್ಟೀಸಲ್ಲಿ ಅಲ್ಲಿ ನಮ್ಮನ್ನ ಕರ್ಕೊಂಡು ಹೋಗಿ ಒಂದು ರಿಯಲ್ ಸ್ಟೋರಿನ ನಮ್ಮ ಕೈಲಿ ಮಾಡಿಸಿದ್ರು ಆ ರಿಯಲ್ ಜೋಡಿಗಳಿಗೆ ನಾವಿಬ್ರು ಜೀವನ ತುಂಬಿದೀವಿ ಒಂದು ಸಿನಿಮಾದಲ್ಲಿ ಕೂಡ ಥ್ಯಾಂಕ್ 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 ಯು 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 ಮಚ್ ಸರ್ ಎಲ್ರಿಗುನು ನಿಜ ಹೇಳ್ಬೇಕು ಅಂದ್ರೆ ನಾನ್ ಮಾಡ್ತೀನ ಅನ್ನೋ ಒಂದು ನನಗೆ ಅಹ್ ಇತ್ತು ಸರ್ ನಾನು ಮಾಡ್ಬೋದ ನನ್ನ ಮಾತು ಬರದೆ ಮಾಡಕ್ ಆಗತ್ತಾ ನನ್ ಕೈಲಿ ಅನ್ನೋದು ನನಗಿತ್ತು ಬಟ್ ಸರ್ ನಮಗೆ ಗೊತ್ತಿಲ್ದಂಗೆ ಆ ಕೆಲ್ಸನ ತೆಗೆಸ್ಕೊಂಡ್ಬಿಡ್ತಾ ಇದ್ರು ಸರ್ ಈಗ ಮಾತ್ ಬರಲ್ಲ ಅದಕ್ಕೊಂದಷ್ಟು ಕ್ಲಾಸಸ್ ಗಳು ಸೈನ್ಸ್ ಕಲಿಯೋದಕ್ಕೆ ಕ್ಲಾಸಸ್ ಗಳು ಆಮೇಲೆ ನಮ್ಗೆ ಒಂದಷ್ಟು ವರ್ಕ್ಶಾಪ್ ಗಳಾಗಿರ್ಬೋದು ನಾವೆಲ್ಲ ಕಲಾವಿದ್ರು ಪರಿಚಯ ಆಗೋದಕ್ಕೆ ಒಂದಷ್ಟು ವರ್ಕ್ಶಾಪ್ ಗಳಾಗಿರ್ಬೋದು ಇದು ಎಲ್ಲವನ್ನೂ ಮಾಡಿಸಿದ್ರು ಸೊ ಅವ್ರು ಮಾಡಿಸ್ತಾ ಮಾಡಿಸ್ತಾ ಕತೆ ಜೊತೆ ಟ್ರಾವೆಲ್ ಆಗ್ತಾ ಆಗ್ತಾ ನನ್ನಲ್ಲಿ ಅದಾಗದೇ ಕಾನ್ಫಿಡೆಂಟ್ ಬರ್ತಾ ಹೋಗ್ತು ಮೇಘ ಹೋಗಿ ಸಲ್ಮಾ ಅದು ಆ ಪಾತ್ರನೇ ನಾನಾಗಿ ಅದಕ್ಕೆ ಪರಕಾಯ ಪ್ರವೇಶ ಆದಾಗ ನನ್ನಲ್ಲಿ ಅದೊಂದು ಕಾನ್ಫಿಡೆನ್ಸ್ ಬಂತು ಸರ್ ಆಮೇಲೆ ಪ್ರತಿನಿತ್ಯ ಸರ್ ಮೋಟಿವೇಟ್ ಮಾಡ್ತಾನೆ ಇದ್ರು ಹೀಗೆ ಮಾಡ್ಬೇಕು ನಂಗೆ ಇಷ್ಟೇ ಬೇಕಮ್ಮ ಇಷ್ಟು ಸಾಕು ಇಷ್ಟು ಮಾಡಿದ್ರೆ ಸಾಕು ಅಂತ ಸೊ ಅಲ್ಲಿ ನನಗೆ ಒಂದು ಕಾನ್ಫಿಡೆನ್ಸ್ ಸರ್